ಈಗಂತ್ರ ನಾಗರ ಪಂಚಮಿ ಹೋತ್ರಿ ಫ್ರೆಂಡ್ಸ. ನಾಗರ ಪಂಚಮಿ ಹೋದ್ಮೇಲೆ ಶ್ರಾವಣ ಶುಕ್ರವಾರ ಫಸ್ಟ್ ಏನು ಬರ್ತದಪ್ಪ ಅಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತೈತ್ರಿ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂಬತ್ತು ಥರ ಇಲ್ಲ ಐದು ಥರ ನೈವೇದ್ಯಕ್ಕೆ ಅಡುಗೆ ಮಾಡ್ತಾರೆ. ನಾನು ಇವತ್ತು ಒಂಬತ್ತು ಥರ ನೈವೇದ್ಯ ಅಡುಗೆನ ಯಾವ ಥರ ಮಾಡೋದು, ಏನೇನು ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದೊಳಗೆ ತೋರಿಸ್ಬೇಕಂತ ಹೇಳಿ ನಾನು ಇವತ್ತು ರೆಸಿಪಿ ಮಾಡ್ಬೇಕಂತ ಹೇಳಿ ನಾನು ಇವತ್ತು ಹಬ್ಬದ ವಾತಾವರಣನ ತೊಗೊಂಡು ಹಬ್ಬದ ಇದನ್ನು ತೊಗೊಂಡು ರೆಡಿಯಾಗಿ ಮಾಡಾಕತ್ತೀನಿ ರೀ. ಬರ್ರಿ, ನಾ ಎಲ್ಲ ಏನೇನು ಮಾಡ್ತೀನಿ ಅನ್ನೋದನ್ನು ನೋಡುವಂತ್ರಿ. ಫಸ್ಟ್ ನೋಡ್ರಿ, ನಾನು ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಸ್ವೀಟ್ ಮಾಡಾಕತ್ತೀನಿ ರೀ. ಅಂದ್ರೆ ಶಾವ್ಗೆ ಪಾಯಸ ಮಾಡಾಕತ್ತೀನಿ ರೀ. ನೈವೇದ್ಯಕ್ಕೆ ಶಾವ್ಗೆ ಪಾಯಸ ಮಾಡ್ತಾರೆ ರೀ, ಆಮೇಲೆ ಅಕ್ಕಿ ಹುಗ್ಗಿ ಮಾಡ್ತಾರೆ ರೀ, ಒಟ್ಟು ಏನಾದರೂ ಒಂದು ಸ್ವೀಟ್ ಇಲ್ಲ ಹೋಳ್ಗೆ ಮಾಡ್ತಾರೆ ರೀ. ನಾನಿಲ್ಲಿ ಶಾವ್ಗೆ ಪಾಯಸ ಮಾಡಾಕತ್ತೀನಿ ರೀ. ಫಸ್ಟ್ ಶಾವ್ಗೆ ಪಾಯಸ ಮಾಡೋಕೆ ಇಟ್ಕೊಂಬಿಡಣ ರೀ. ಈಗ ನೋಡ್ರಿ, ನಾನು ಇಲ್ಲೊಂದು ಗ್ಯಾಸ್ ಮೇಲೆ ಡಬ್ರಿ ಇಟ್ಟೀನಿ ರೀ, ಡಬ್ರಿ ಕಾಯಕ್ಕೆ. ಈಗ ಫಸ್ಟ್ ಹಾಲು ಹಾಕೊಂಬಿಡಣ ರೀ ಅದ್ರೊಳಗೆ. ಇವು ಹಾಲು ಕಾಯಕ್ಕೆ ಬಿಟ್ಬಿಡಣ ರೀ. ಇವಾಗ ಈಗೆಲ್ಲ ಹಾಲು ಕುದಿಯಕ್ಕೆ ಇಟ್ಟೀನಿ ರೀ. ಆಮೇಲೆ ಇವನ್ನ ಅಕ್ಕಿ ತೊಳ್ಕೊಂಡು ಫಸ್ಟ್ ಅನ್ನಕ್ಕೆ ಇಡ್ತೀನಿ ರೀ. ಯಾಕಂದ್ರೆ ಅನ್ನಲಿಂತ್ರ ನಾನು ಒಂದು ಮೂರು ಐಟಮನ್ನ ಮಾಡೋ ಮಾಡಬೇಕಾಗತ್ತೆ ರೀ. ಹಾಗಾಗಿ ಫಸ್ಟ್ ಅನ್ನ ಮಾಡ್ಕೋಬೇಕಾಕತಿ. ನೀವು ಅಕ್ಕಿನ ದೊಡ್ಡ ಅಕ್ಕಿ ಆದ್ರೆ ತೊಗೋಬೋದು, ಈ ಥರ ನುಚ್ಚಕ್ಕಿನಾದ್ರೆ ತೊಗೋಬೋದು ರೀ. ನಾನು ಇವಾಗ ನುಚ್ಚಕ್ಕಿ ತೊಗೊಂಡೀನಿ ರೀ. ಇದನ್ನ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ತೊಳೆದ ಅಕ್ಕಿನ. ಈಗ ನೋಡಿರಿ, ಇಲ್ಲಿ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಟೀನಿ ರೀ. ಆಮೇಲೆ ಹಾಲನ್ನು ಚಲೋ ಕುದಿಯಾಕತ್ತೇವೆ ರೀ. ಈ ಹಾಲೊಳಗೆ ಇವಾಗ ಸಕ್ಕರೆ ಹಾಕೊಂಡ್ಬಿಡ್ತೀನಿ ರೀ, ಒಂದು ಕಪ್ ಸಕ್ಕರೆ ಅಷ್ಟು. ಅಂದ್ರೆ ನೀವು ಸ್ವೀಟ್ ಎಷ್ಟು ತಿಂತೀರಿ ನೋಡ್ರಿ ಅಷ್ಟು ಸಕ್ಕರೆನ ಹಾಕೊಂಬಿಡ. ಅದ್ರ ಜೋಡಿ ಏಲಕ್ಕಿ ಪುಡಿನೂ ಇತ್ತು ರೀ. ಇವಾಗ ನೋಡಿರಿ, ನಾನು ಸಕ್ಕರೆ ಹಾಕಿನಲ್ರಿ, ಸಕ್ಕರೆ ಸ್ವಲ್ಪ ಈ ಥರ ಕೈಯಾಡನ್ರಿ. ನೀವು ಸ್ವೀಟ್ ಎಷ್ಟು ತಿಂತೀರಿ ನೋಡ್ರಿ ಅದ್ರ ಮೇಲೆ ನೀವು ಸಕ್ಕರೆ ಹಾಕೋಬೋದ್ರಿ. ನಾನು ಇಲ್ಲಿ ಒಂದು ಬಟ್ಲದಷ್ಟು ಸಕ್ಕರೆ ಹಾಕೀನಿ ರೀ. ನೋಡಿರಿ, ಈ ಥರ ತಿರುಗಿಸಿದೀಪ ಅಂತ ಹೇಳಿದ್ರೆ ಸಕ್ಕರೆ ಜಲ್ದಿನ ಕರಗಿ ಬಿಡ್ತೈತ್ರಿ ಹಾಲೊಳಗೆ. ಇಲ್ಲಿ ನೋಡ್ರಿ, ನಾವು ತಳ್ಳಂದು ಶಾವ್ಗೆ ತೊಗೊಂಡೀವಿ ರೀ ಶಾವ್ಗೆ ಪಾಯಸ ಮಾಡಕ್ಕೆ. ಇವು ನಾವು ರಂಜಾನಾಗೆಲ್ಲ ಶುರ್ಕುಂಬ ಮಾಡಕ್ಕೆ ತೊಗೊಂತೀವಲ್ರಿ ಅಂಥ ಶಾವ್ಗೆ ರೀ. ನಿಮ್ಮ ಕಡೆ ದಪ್ಪನ ಶಾವ್ಗೆ ಇದ್ರೆ ನಡೀತೈತೆ ರೀ, ನೀವು ದಪ್ಪನ ಶಾವ್ಗೆನೂ ಹಾಕ್ಬೋದು ರೀ. ಇವು ನಮ್ಮ ಹತ್ರ ಇದ್ದು ರೀ ಶಾವ್ಗೆ ಹಾಕಿದ್ವಿಪ್ಪ ಅಂತ ಹೇಳಿದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ. ಇವನ್ನ ಈ ಥರ ಎಲ್ಲ ಮುರ್ಕೊಂಡೀನಿ ರೀ ನಾನು ಸಣ್ಣಗೆ. ಈಗ ಆ ಸಕ್ಕರೆ ಕುದೀತ ನಾನು ನೋಡೋಣ, ಹಾಲೊಳಗೆ ಹಾಕಿಬಿಡಣ ರೀ. ಹ್ಞೂ ಕುದಿಯಾಕತ್ತೈತ್ರಿ ಇವಾಗ. ಈಗ ಶಾವ್ಗೆನ ಹಾಕೊಂಬಿಡಣ ರೀ ಇದ್ರೊಳಗೆ. ಹಾಕಿ ಚಲೋ ಹೊತ್ನಾಗ ಕೈ ಆಡೋಣ ರೀ. ಇವಾಗ ಇವಾಗ ಅನ್ನ ಅಂತ ರೆಡಿ ಆತ್ರಿ. ಇದನ್ನು ಇಳಿಸ್ಕೊಂಬಿಡಣ ರೀ. ನಮ್ಮದು ಶಾವ್ಗೆ ಪಾಯಸನೂ ಕುದಿಯಾಕತ್ತೈತ್ರಿ. ನಾನು ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟೀನಿ ರೀ. ಆಮೇಲೆ ಇಲ್ಲಿ ಸ್ವಲ್ಪ ತುಪ್ಪ ತೊಗೊಂಡೀನಿ ರೀ. ಆಮೇಲೆ ಗೋಡಂಬಿ ಬಾದಾಮ್ ಅದಾವೆ ರೀ. ಈಗ ತುಪ್ಪದೊಳಗೆ ಫ್ರೈ ಮಾಡ್ಕೊಂಬಿಡಣ ರೀ. ಬಾದಾಮು ಮತ್ತು ಗೋಡಂಬಿ ಇಲ್ಲಿ ಚಲೋ ಹೊತ್ನಾಗ ಫ್ರೈ ಆಕತ್ತೇವೆ ರೀ ತುಪ್ಪದೊಳಗೆ. ಸ್ವಲ್ಪ ಹಿಂಗೆ ಫ್ರೈ ಮಾಡಿ ಹಾಕೊಂಡಿಪ್ಪ ಅಂದ್ರೆ ಶಾವ್ಗೆ ಪಾಯಸದೊಳಗೆ ಕುರುಮ್ ಕುರುಮ್ ಅಂತಾವ್ರಿ. ಇಲ್ಲಾಂದ್ರೆ ನೆನೆಸಿಟ್ಟನ ಹಾಕ್ಬೋದ್ರೆ ಅವು ಮೆತ್ತಗಾಗ್ಬಿಡ್ತಾವೆ, ರುಚಿ ಆಗಂಗಿಲ್ಲ ರೀ. ಹಂಗಾಗಿ ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡು ಹಾಕೋಬೇಕ್ರಿ. ಸ್ವಲ್ಪ ಕೆಂಪಗಾದ್ವಂದ್ರೆ ಸಾಕ್ರಿ, ಹೊತ್ತಿಸ್ಬಾರ್ದ್ರಿ. ಹೊತ್ತಿಸಿದ್ರೆ ಚಲೋ ಆಗಂಗಿಲ್ಲ ರೀ ಇವು. ಈಗ ಫ ಕೆಂಪಗಾಮಟ್ಟ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ಇವಾಗ ಹಾಕಿದೆ ನಾನು ಶಾವಿಗೆ ಪಾಯಸದೊಳಗೆ ಮಸ್ತ್ ಘಮ ಘಮ ಅಂತೇಳಿ ವಾಸನೆ ಬರಾಕತ್ತೈತೆ. ತುಪ್ಪ ಹಾಕಿದ ಮೇಲೆ ನೋಡಿರಿ ಯಾವ್ದು ಸ್ವೀಟ್ ಆಗಲಿ ಮಸ್ತ್ ಸ್ಮೆಲ್ ಬರೋದ್ರಿ.
ನೋಡ್ರಿ ಈ ಥರ ಆತು ನೋಡ್ರಿ. ಇವಾಗ ಇದನ್ನು ಇಳಿಸ್ಕೊಂಬಿಡನ್ರಿ. ಈಗ ನೋಡ್ರಿ ಇಲ್ಲಿ ಅನ್ನ ಮತ್ತು ಸ್ವೀಟ್ ಅಂತ ರೆಡಿ ಆತ್ರಿ. ಈಗ ತಿಳಿ ಸಾರು ಮಾಡ್ಕೊಳ್ಳೋಣ್ರಿ. ತಿಳಿ ಸಾರು ಮಾಡ್ಕೊಳಕ್ಕೆ ಇಲ್ಲಿ ನಾನು ನಾಲ್ಕು ಟಮಾಟೆ ಹಣ್ಣು ಅಂದ್ರೆ ಹಣ್ಣಾಗಿದ್ದು ರೀ ತೊಳ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈಗ ತಿಳಿ ಸಾರು ಮಾಡೋಕೆ ಇಟ್ಬಿಡನ್ರಿ. ಇವಾಗ ನೋಡ್ರಿ ಇಲ್ಲಿ ಒಂದು ಡಬ್ರಿ ಕಾಯಕ್ಕೆ ಇಟ್ಟಿದ್ದಾರೆ ನಾನು. ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದಾರೆ. ಆಮೇಲೆ ಸಾಸಿವೆ ಜೀರಿಗೆ ಹಾಕೀನಿ ರೀ. ಈಗ ಅವು ಸ್ವಲ್ಪ ಚಟ್ಪಟ್ ಅಂದಪ್ಪ ಅಂದ್ರೆ ಟಮಾಟೆ ಹಣ್ಣು ಅದ್ರೊಳಗನ ಹಾಕೊಂಬಿಡನ್ರಿ ತಿಳಿ ಸಾರು ಮಾಡಕ್ರಿ ಇದು. ಈಗ ನೋಡ್ರಿ ಇದು ಎಣ್ಣೆ ಒಳಗೆ ಟಮಾಟೆ ಹಣ್ಣು ಹೆಂಗೆ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಮೆತ್ತಗೆ ಆಗ್ಬೇಕ್ರಿ. ಸ್ವಲ್ಪ ನಾವು ಮಸೆದ್ರೊಳಗೆ ಅಂದ್ರೆ ಎಲ್ಲ ಸಣ್ಣ ಆಗ್ಬಿಡ್ಬೇಕ್ರಿ ಅದು. ಆ ಥರ ಆಗೋವರೆಗೂ ಇದನ್ನು ಕುದಿಯಾಕ ಬಿಟ್ಬಿಡನ್ರಿ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ. ಇವತ್ತು ನೋಡ್ರಿಪ್ಪ ನನ್ನ ಜೊತೆ ನನ್ನ ಮಗಳನ್ನ ಇವತ್ತು ನಾನು ಅಡುಗೆ ಮಾಡೋದ್ರಾಗ ಸಹಾಯ ಮಾಡಾಕತ್ತಾಳ್ರಿ. ಹಬ್ಬದ ವಾತಾವರಣ ಇವತ್ತು ನಮ್ಮ ಮನೆಯೊಳಗೆ ಐತ್ರಿ. ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ರೀ. ತಾನ್ಯಾ ಸ ಚಂದ ಆಗೈತೆ ನೋಡು ಡ್ರೆಸ್ ಅದು.
ಹ್ಞೂ ಹೌದಾ?
ಹಾಂ, ಭಾಳ ಸೂಪರ್ ಆಗೈತೆ, ಮಸ್ತ್ ಕಾಣಕತ್ತಾವ.
ಚಲೋ ಆತ್ ಬಿಡು. ಬಳಿ ಚಂದ ಕಾಣಕತ್ತವಲ್ಲ.
ಏನು ಇದಾತ ಅದು ರಾಸ ಆತ ಎಲ್ಲ?
ಹ್ಞೂ, ಇನ್ನೊಂದು ಸ್ವಲ್ಪ ಸ್ವಲ್ಪ
ಹ್ಞೂ ತಡಿ, ಅದ್ರ ಮೇಲೆ ಇದನ್ನ ಪ್ಲೇಟ್ ಮುಚ್ಚಿಬಿಡು. ನಾ ಅಲ್ಲಿವರೆಗೂ ಏನು ಮಾಡ್ಕೊಂತಪ್ಪ ಅಂದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಕೊಂಬಿಡೋಣ. ಬದ್ನಿಕಾಯಿ ಪಲ್ಯ ಇಲ್ಲ ಅಂದ್ರಪ್ಪ ಅಂದ್ರೆ ಹಬ್ ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಪಲ್ಯ ನಾ ಮಾಡ್ತೇನೆ ತಗೋ ಬದ್ನಿಕಾಯಿ ಪಲ್ಯ. ಮಮ್ಮಿ, ಇದೆಲ್ಲ ಮಸ್ತ್ ಇದಾತ್ ನೋಡು.
ಹ್ಞೂ ಅವು ಕುದೀತಾ ಸರಿ, ಹಂಗಂದ್ರೆ ಖಾರ ಉಪ್ಪೆಲ್ಲ ಹಾಕ್ಬೇಕು.
ಹಾಂ, ಎಲ್ಲ ಕುದೀತ್ ನೋಡು. ನಾ ನೋಡಿಲ್ಲಿ ಇದಾತ ಅನ್ನಕತ್ತೀನಿ.
ಈಗ ನೋಡ್ರಿ ಫ್ರೆಂಡ್ಸ, ಇದಕ್ಕೆ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಅಂದ್ರೆ ಖಾರ ಭಾಳ ಐತ್ರಿಪ್ಪ, ಅದು ಸ್ವಲ್ಪ ಹಾಕೊಳಕತ್ತೀನಿ ನಾನು. ನಿಮಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೋರಿ ಖಾರನ.
ಮತ್ತೆ ನೆಕ್ಸ್ಟ್
ನೆಕ್ಸ್ಟ್ ಅರ್ಶಿನ ಪುಡಿ ಹಾಕ್ಕೊಂತೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ.
ಹ್ಞೂ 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 ಮಸ್ತ್ ಕಾಣಕತ್ತಿ ನೋಡಿ ಮಮ್ಮಿ ನೀವತ್ತು.
ಹೌದಾ, ಚಲೋ ಆತ್ ಬಿಡು.
ಹ್ಞೂ,
ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಉಪ್ಪು ಹಾಕೊಳ್ಳೋಣ.
ಮತ್ತು ಉಪ್ಪು.
ಆಮೇಲೆ ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕೋಣ. ತಿಳಿಸಾರು ಮಾಡಕ್ಕೆ ಸಾಂಬಾರು ಪುಡಿ ಇದ್ರೆ ಟೇಸ್ಟ್ ಆಗ್ತದೆ ಅದು, ಹಾಗಾಗಿ ಸಾಂಬಾರು ಪುಡಿ ಹಾಕೊಳ್ಳೋಣ.
ಹೌದು,
ಆಮೇಲೆ ಸ್ವಲ್ಪ ಹಾಂ ಇದನ್ನು ಮರ್ತು ಬಂದೆ ನಾನು, ಐತೆ ನೋಡ್ರಿ ಕೊತ್ತಂಬರಿ ಸೊಪ್ಪು ಇದಷ್ಟು ಹಾಕೊಂಡು ಇದನ್ನ ಏನು ಮಾಡೋಣ ಅಂತ ಹೇಳಿದ್ರೆ ಕೈ ಆಡ್ಬಿಡೋಣ ಚಲೋ ಹೊತ್ನ್ಯಾಗ.
ತಿಳಿ ಸಾರು ಒಳಗೆ ನೀರು ಜಾಸ್ತಿ ಇರ್ತೇನೆ ಮಮ್ಮಿ.
ಈ ಥರ ತಿರುಗಿಸ್ಬಿಟ್ರಪ್ಪ ಅಂದ್ರೆ ನೋಡಿ ನಾವು ಇದನ್ನು ಮಾಡೋದ ಬೇಡ, ಅಷ್ಟು ಸಣ್ಣ ಆಗ್ಬಿಟ್ರು ಅವು ಟಮಾಟೆ.
ಹ್ಞೂ,
ಅದಿಲ್ಲ.
ಮಸ್ತ್ ಗ್ರೇವಿ ಆದಾಗ ಆಗೈತೆ ನೋಡದು.
ಹ್ಞೂ
ಅಯ್ಯ ಮಮ್ಮಿ, ಇದೇನು ನೀ ಇದ್ರೊಳಗೆ ಮಸಿ ಆಗತ್ತೆ ಇಲ್ಲ?
ಮತ್ತೆ ಇದ್ರೊಳಗೆ ಮಸ್ತ್ ಬಿಡಂತಡಿ ಅಂದ್ರೆ ಮಸ್ತ್ ಆಕತಿ, ಇನ್ನೂ ಟೇಸ್ಟ್ ಆಕತ್ ಸಾರು.
ಹ್ಞೂ ಹ್ಞೂ ಟ ಹ್ಞೂ
ಟಮಾಟೆ ಟಮಾಟೆ ಹಂಗೆ ಉಳಿಯೋದಿಲ್ಲ ಇದೆ, ಹಂಗಾಗಿ ಈ ಥರ ಮಸ್ತ್ ಬಿಡೋಣ.
ಗ್ಯಾಸ್ನಾಗ.
ಐದು ಸಣ್ಣ ಇಟ್ಟಿನ ಗ್ಯಾಸ್.
ಮಮ್ಮಿ ಇದ್ರೊಳಗೆ ನೀರು ಹಾಕೊಳಕತ್ತೇನು ಮಸ್ತ್.
ನೀರು ಹಾಕಂತೇನೆ ತಡಿ.
ಹ್ಞೂ
ಇದನ್ನು ಮಸ್ತನ ಅಂದ್ರೆ ತಿಳಿ ಸಾರು ಅಂದ್ರೆ ಇದು ಭಾಳ ತಿಳು ಇರ್ಬೇಕು, ಗಟ್ಟಿ ಇರಬಾರ್ದು ಇದು, ಅಂದ್ರೆ ಟೇಸ್ಟ್ ಆಗ್ತೈತಿ ಇದು.
ಹ್ಞೂ ನೀರೇ ಇರ್ಬೇಕು ಇದ್ರೊಳಗೆ ಜಾಸ್ತಿ, ಅದಕ್ಕೆ ತಿಳಿ.
ನಿಮ್ಗೆ ಎಷ್ಟು ಸಾರು ಬೇಕಲ್ಲ ಅಷ್ಟು ನೀರು ಹಾಕೊಂಬಿಡೋಣ ಈಗ ನಾವು.
ಮತ್ತು ಅದು ಏನೋ ಹೋಳ್ಗೆ ಜೊತೆ ಮಾಡ್ತೇವಲ್ಲ, ಆ ಸಾರು ಬೇರೆ ಏನ?
ಅದು ಕಟ್ ಕಟ್ನಾಂಬ್ರ ಅದು, ಇದು ತಿಳಿ ಸಾರು ಇದು.
ಹಾಂ, ಕಟ್ನಂದ್ರ ಹೌದಿಲ್ಲ. ಹಾಂ ಹಾಂ.
ತಡಿ ಸ್ವಲ್ಪ ಹಾಕೊಂಡು ನೀರು.
ಹ್ಞೂ
ಯಾವುದೇ ಸನೆ ಅಡಿಗೆ ಯಾವ ಹಬ್ಬಕ್ಕೆ ಯಾವ ಅಡುಗೆ ಮಾಡಿರ್ತೀವಿ ನೋಡು, ಆ ಅಡುಗೆನ ಭಾಳ ಟೇಸ್ಟ್ ಮಸ್ತ್ ಆಕತಿ.
ಹ್ಞೂ ಹೌದು.
ಎಷ್ಟು ಸಾಕೋದಿಲ್ಲ.
ಹಾಂ, ನಾರ್ಮಲ್ ಮಾಡ್ಕೊಂಡು ತಿಂದಾಗ ಅಷ್ಟೇನು ಟೇಸ್ಟ್ ಅನ್ಸೋದಿಲ್ಲ ಅದು.
ಹ್ಞೂ ಹ್ಞೂ ಹಬ್ಬದ ವಾತಾವರಣ ಇದ್ದಾಗನ ಅಡುಗೆ ಮಾಡಿದ್ರೆ ಟೇಸ್ಟ್.
ಹ್ಞೂ
ಈಗ ಅದು ಸ್ವಲ್ಪ ಕುದಿಲ್ ತಡಿ. ಸನ್ಯಾ, ನೀ ಬದ್ನಿಕಾಯಿ ಪಲ್ಯ ಮಾಡ್ತಿ?
ಹ್ಞೂ ಹಾಂ.
ಹ್ಞೂ ಮಾಡು.
ಫಸ್ಟ್ ಸ್ವಲ್ಪ ಸಾಸಿವೆ ಹಾಕೊಂಡು ಒಂದು ಸ್ವಲ್ಪ ಗ್ಯಾಸ್
ಹ್ಞೂ ಸಣ್ಣ ಹಿಟ್ಟಿನ ತಗೋಣ.
ಸರಿ, ಸಾಕಲ್ಲ ಇಷ್ಟು?
ಹಾಂ ಸಾಸಿವೆ, ಹಾಂ ಜೀರಿಗೆ ಅಷ್ಟು ಹಾಕು.
ಸಾಸ್ವಿ ಫಸ್ಟ್ ಜೀರಿಗೆ ಹಾಕಿದ್ದೆ ನಾ.
ಹ್ಞೂ ಹ್ಞೂ ಸಾಕು ಬಿಡು. ಭಾಳ ಕಾದತ್ತೇನೆ ಎಣ್ಣೆ?
ಹಾಂ
ಅದು ಸ್ವಲ್ಪ ಅಂಕಂದ್ರೆ ಗ್ಯಾಸ್ ಬಂದ್ ಮಾಡು ಅಂತೇಳಿ ಬದ್ನಿಕಾಯಿ ಹಾಕೊಳ್ಳೋ ಮಟ ಮತ್ತು ಚರ್ರ ಅಂತ ಸಿಡಿತೈತೆ.
ಹೌದು. ಹಾಂ,
ಹೇಳಿ ಇಲ್ಲಿ ಬದ್ನಿಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಹಣ್ಣೆಲ್ಲ ಇದ್ರೊಳಗನ ಹೆಚ್ಚಿಟ್ಟೀನಿ. ಅದನ್ನು ಇದನ್ನು ಮಾಡಿ ಮಾಡಿ ಹಾಕು.
ಕೊತ್ತಂಬರಿ ಅದಾವಲ್ಲ.
ಹ್ಞೂ ಇದ್ರೊಳಗೆ ಹಾಕಿಬಿಡು, ಅಷ್ಟು ಹಾಕಿಬಿಡು.
ಹಾಂ, ಹಾಕಿದ್ದೆ. ಗ್ಯಾಸ್ ಚಾಲು ಮಾಡಿದ್ದೆ ಮಮ್ಮಿ?
ಹಾಂ ಮಾಡೀನಿ ತಗೋ. ಹ್ಞೂ ಆತ ತಗೋ ಇದನ್ನು ಖಾರ ಹಾಕಿ ಸ್ವಲ್ಪ ಅದ್ರೊಳಗೆ.
ಹ್ಞೂ ಹ್ಞೂ ಆ ಅರ್ಶಿಣದ್ದು ಕೊಡು
ಇದು ಅರ್ಶಿನ ಪುಡಿ ತಗೋ.
ಚಮಚೆ ಅದ್ರ ಮಮ್ಮಿ.
ಹ್ಞೂ
ಈಗ ಇದ್ರೊಳಗೆ ಉಪ್ಪು, ಖಾರ, ಅರಿಶಿನ ಮತ್ತು ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಗುರೋಳ್ ಪುಡಿ, ಸಾಂಬಾರ್ ಪೌಡರ್, ಇದು ಶೇಂಗಾ ಚಟ್ನಿ ಮಾಡಿರ್ತೇವೆ ನಾವು, ಅದು ಅದೆಲ್ಲ ಹಾಕಿ ಮಿಕ್ಸ್ ಮಾಡಕತ್ತೀನಿ ನಾನು.
ಹ್ಞೂ ಹ್ಞೂ ಅದನ್ನು ಚಲೋ ಹೊತ್ನಾಗ ಎಣ್ಣೆ ಒಳಗೆ ಮಿಕ್ಸ್ ಮಾಡಿಬಿಡು.
ಫಸ್ಟ್ ನೀರೆಲ್ಲ ಏನು ಹಾಕ್ಲಾರ್ದನ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಆಹಾ, ಮಸ್ತ್ ನಮ್ದು ವಾಸನೆ ಬರತೈತೆ ನೋಡ್ರಪ್ಪ. ಏನಪ್ಪ ಅಂತ ಹೇಳಿದ್ರೆ ತಿಳಿ ಸಾರು ಹೌದಿಲ್ಲ ಸಾನಿಯಾ?
ಹ್ಞೂ ಇದು ಮಿಕ್ಸ್ ಮಾಡ್ಕೊಂಡು.
ಮಸ್ತ್ ವಾಸನೆ ಬರತೈತಲ್ಲ. ಇದನ್ನು ಮಿಕ್ಸ್ ಮಾಡಿದೆ.
ಹ್ಞೂ
ಹ್ಞೂ ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಅದು ಎಣ್ಣೆ ಒಳಗೆ ಕುದಿಯಾಕ ಬಿಟ್ಬಿಡ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇದು ತಿಳಿ ಸಾರು ರೆಡಿ ಆಯ್ತು ನೋಡಿದು.
ಮಮ್ಮಿ, ಕೈಯಾಡಿದ ಈಗ ಮುಚ್ಚಿ ನೋಡಿದ್ರ ಮ್ಯಾಗನ.
ಹಾಂ ಅದ್ರ ಮ್ಯಾಗ ಮುಚ್ಚಿಬಿಡು. ಒಂದು ಐದು ನಿಮಿಷ ಬಿಟ್ಟ ಮೇಲೆ ನೀರು ಹಾಕಿಬಿಡ. ಬದ್ನೆಕಾಯಿ ಕುದಿಯೋಷ್ಟು ಭಾಳ ಹಣ್ಣಾಗ ಕುದಿಸೋದು ಬದ್ನೆಕಾಯಿ.
ಹ್ಞೂ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ರುಚಿ ಒಂದು ಸ್ವಲ್ಪ ಬಾಯಾಗ.
ಈಗ ನಾನು ಒಂದು ಇದನ್ನು ತೊಗೊಂಬರ್ತಡಿ ಬಳಗೆ, ಇದನ್ನ ಮಾಡ್ಕೊಂಬಿಡೋಣ. ಏನಪ್ಪ ಅಂತ ಹೇಳಿದ್ರೆ ಚಿತ್ರಾನ್ನ ಪುಳಿಯೋಗರೆ ಅದು ಮಾಡ್ಕೊಳ್ಳೋಣ.
ಹಾಂ ಹಾಂ ಆತು. ಈಗಂತೂ ನೋಡ್ರಿ ಫ್ರೆಂಡ್ಸ, ಇದು ಚಲೋ ತಂಗ ಎಣ್ಣೆ ಒಳಗೆ ಕುದ್ಬಿಟ್ಟೈತೆ. ಈಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ್ರಿ. ಒಂದು ಪೂರ್ತಿ ಒಂದು ಗ್ಲಾಸ್ ಅಲ್ಲ, ಒಂದು ಸ್ವಲ್ಪ ಅದು ಕುದಿಯೋಷ್ಟ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನ ಕೈ ಆಡ್ಕೊಂಡ್ಬಿಟ್ಟು ಕೈ ಆಡ್ಕೊಂಡು ಒಂದು ಐದು ನಿಮಿಷ ಮುಚ್ಚಿ ಇಟ್ಬಿಡೋಣಂತ್ರಿ ಒಂದು ಸ್ವಲ್ಪ ಕುದಿಯಾಕ.
ಸನೆ ಅದು ಬದ್ನೆಕಾಯಿ ಪಲ್ಯ ಕುದಿಯಾಕತ್ತೈತಿ.
ಹ್ಞೂ
ನಾ ಈ ಸೈಡ್ ಇದು ಮಾಡ್ಕೊಂಬಿಡ್ತೇವೆ ಚಿತ್ರಾನ್ನ.
ಚಿತ್ರಾನ್ನ
ಹ್ಞೂ ಇವಾಗ ಇಲ್ಲೊಂದು ಇದನ್ನು ಬಾಣ್ಲಿ ಕಾಯಕತ್ತೀನಿ, ಅದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಕುದಾಕತೈತಿ.
ಹ್ಞೂ ಆಮೇಲೆ ನೋಡ್ರಿ ಇಲ್ಲೆಲ್ಲ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಬಂದೀನಿ ರೀ.
ಕರ್ಬೇ ಅದನ್ನೆಲ್ಲ ಮೊದಲ ಹೆಚ್ಕೊಂಡ್ಬಿಟ್ಕೊಂಡು
ಹಾಂ ಹಾಂ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಶೇಂಗಾನ ಹಾಕೋಣ ಅದಕ್ಕೆ ಸ್ವಲ್ಪ ಶೇಂಗಾ ಅದಾವ, ಸ್ವಲ್ಪ ಸ್ವಲ್ಪ ಎಣ್ಣೆ ಕಾಯ್ಲದ.
ಶೇಂಗಾ.
ಈಗ ನೋಡ್ರಿ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ ಫಸ್ಟ್. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಮೆಲ್ಲಗೆ ಮೆಲ್ಲಗೆ ಸನಿಯ ಶೇಂಗಾ ಹಾಕೊಳ್ಳೋಣ.
ಮ ಭಾಳ ಕುದಾಕತೈತಿ ಇದು. ಸ್ಲೋ ಇರ್ಬೇಕು ತಡಿ ಗ್ಯಾಸ್.
ಕುದಿಯಾಕತ್ತೈತಂದ್ರೆ ಬಂದ್ ಮಾಡ್ಬಿಡು. ಹ್ಞೂ
ಸ್ಲೋ ಇರ್ಬೇಕು.
ಹ್ಞೂ ಮುಚ್ಚಿಬಿಡೋದ್ರ ಮೇಲೆ ಮಸ್ತ್ ಬರತೈತಿ.
ಎಷ್ಟು ಮಸ್ತ್ ಸ್ಮೆಲ್ ಬರಾಕತ್ತೈತಿ.
ಈಗ ನೋಡ್ರಿ ಫ್ರೆಂಡ್ಸ್, ಈಗ ಶೇಂಗಾ ಹಾಕಿನಲ್ರಿ, ಅವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಇಲ್ಲಾಂದ್ರೆ ಅವು ಕಚ್ ಕಚ್ ಅಂತಾರಿಪ್ಪ. ಫ್ರೈ ಆಗಲಿಲ್ಲ ನಾವು ಹಿಂದೆ ಅದ್ರಾಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟಿಪ್ಪ ಅಂದ್ರೆ ಅವು ಫ್ರೈನ ಆಗಂಗಿಲ್ಲ ರೀ. ಈ ಥರ ಸ್ವಲ್ಪ ಚಟ್ಪಟ್ ಚಟ್ಪಟ್ ಅನ್ಲಿ ರೀ. ಇವಾಗ ನೋಡ್ರಿ ಮೆಣಸಿನ್ಕಾಯಿ ಹಾಕೊಳತ್ತೈತಿ, ಆಮೇಲೆ ಉಳ್ಳಾಗಡ್ಡಿ ರೀ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು ರೀ, ಇವನ್ನೆಲ್ಲ ಹಾಕಿ ಸ್ವಲ್ಪ ಕೈ ಆಡೋಣ್ರಿ.
ಮಮ್ಮಿ ಅಂಗಡಿದು ಹಾಕೊಳ್ಳೋದಿಲ್ಲ ಅವು ಕುರು ಕುರು ಅಂತಾವಲ್ಲ ಉದ್ದಿನ ಬೇಳೆ ಏನ ಅಂತಾರಲ್ಲ
ಏನು ಅವು ಪುಳಿಯೋಗರೆ ಹಾಕೋಣ.
ಪುಳಿಯೋಗರೆ.
ಈಗ ಟಮಾಟೆ ಹಣ್ಣನ್ನು ಹಾಕೊಂಬಿಡೋಣ. ಈಗೆಲ್ಲಾನು ಚಲೋದ್ನಂಗೆ ಕೈ ಆಡೋಣ್ರಿ. ಸ್ವಲ್ಪ ಎಣ್ಣೆ ಒಳಗೆಲ್ಲ ಫ್ರೈ ಆಗಲಿ ಅವು.
ಅವ ಇವು ಉಳ್ಳಾಗಡ್ಡಿ ಕಚ್ ಕಚ್ ಅಂತಾವಲ್ಲ ಅದು ಅನ್ಬಾರ್ದು.
ಹ್ಞೂ ಈಗ ನೋಡ್ರಿ ಇದಕ್ಕೆ ಒಂದೆರಡು ಗೋಡಂಬಿನ ಹಾಕೊಂಬಿಡೋಣ್ರಿ ಇದ್ರೊಳಗೆ ಹಾಕಿ ಇದಕ್ಕೆ ಅರ್ಶಿನ ಪುಡಿ ಹಾಕೊಂಡ್ರಿ.
ಹ್ಞೂ ಬಂದ್ ಮಾಡಿ ಬಂದ್ ಮಾಡಲಿ ನಾ ಬವ್ವ ಅನ್ನಕತ್ತೀನಿ.
ಅದು ಬಂದ್ ಮಾಡ್ಬಿಡು. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕೊಂಡೆ ಅನ್ನದ ತೊಗೊಂಬಂದೆ ಚಮಚ.
ಹಾಂ ಅದ್ರಾಗೈತಿ
ಒಂದು ಸ್ವಲ್ಪ ನೀರು ಕೊಡೋದು ಒಂದು ಅಡುಗೆದ
ತಗೋ.
ಉಪ್ಪು ಕರ್ಗೋಷ್ಟು ಅಷ್ಟ ನೀರು ಹಾಕೊಂಡದಕ್ಕೆ ಸ್ವಲ್ಪ ನೀರು ಹಾಕಿದೆ ಫ್ರೆಂಡ್ಸ್ ನಾವು. ಇವಾಗ ನೋಡ್ರಿ ಇದು ಕುದಿ ಆತತ್ರಿ. ಇದಕ್ಕೆ ಅನ್ನನ ಹಾಕೊಂಬಿಡನ್ರಿ. ಅನ್ನ ನೋಡ್ರಿ ನಾನು ಸ್ವಲ್ಪ ಉದುರು ಮಾಡ್ಕೊಂಡಿನಿ ರೀ.
ಎಷ್ಟು ದೂರ ಆಗೈತೆ ಮಮ್ಮಿ ಅನ್ನ.
ಚಿತ್ರಾನ್ನ ಅದು ಮತ್ತು ಪುಳಿಯೋಗರೆ ಅದೆಲ್ಲ ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ ಅನ್ನ ಸ್ವಲ್ಪ ಉದುರೇ ಇರ್ಬೇಕ್ರಿ, ಅಂದ್ರೆ ಚಲೋ ಆಗ್ತೈತ್ರಿ. ಇವಾಗ ನೋಡ್ರಿ ಕೈ ಆಡೋಣ್ರಿ. ಈಗ
ಇಷ್ಟ
ಕಡೆ ಹಿಡ್ಸಿಕೊಂಡು ಮತ್ತೊಂದು ಸ್ವಲ್ಪ ಹಾಕ್ತೇನೆ.
ಕಾಯ್ಕೊಂತ ಕಾಯ್ಕೊಂತ ಹಾಕು.
ಚಿತ್ರಾನ್ನ ಭಾಳ ಮಸ್ತ್ ಆಕತಿ ಸಾನ್ಯಾ.
ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ಅಂತೂ ರೆಡಿ ಆಗೈತಿ. ಮಮ್ಮಿ ಹಿಡಿಕೇನೆ
ಇರ್ತಾವ ಇಂಥವು ಪಕ್ಕಡ ದಳ ಬಿಡಕತ್ತದ. ಹ್ಞೂ ನೋಡ್ರಿ ಬದ್ನಿಕಾಯಿ ಪಲ್ಯ ಎಷ್ಟು ಮಸ್ತ್ ರೆಡಿ ಆಗ್ಬಿಟ್ಟತ್ರಿ.
ಈಗ ಇದನ್ನ ಕೆಳಗೆ ಇಳಿಸ್ಕೊಳ್ಳೋಣ, ಪುಳಿಯೋಗರೆ ಮಾಡೋಣ.
ಹ್ಞೂ
ಪುಳಿಯೋಗರೆ ನಾ ಮಾಡ್ತೇನೆ.
ಇವಾಗ ನೋಡ್ರಿ ಫ್ರೆಂಡ್ಸ, ಚಿತ್ರಾನ್ನ ಅಂದ್ರೆ ರೆಡಿ ಆತ್ರಿ ಮಸ್ತಾಗಿ ನೋಡ್ರಿ. ಈ ಥರ ನಾವು ತಿರುಗಿಸ್ಬಿಟ್ಟಿಪ್ಪ ಅಂತ ಹೇಳಿದ್ರೆ ಎಲ್ಲಾನು ಮಿಕ್ಸ್ ಆಗಿ ಟೇಸ್ಟ್ ಭಾಳ ಬರ್ತೈತ್ರಿ. ಇದಕ್ಕೆ ಭಾಳ ನೀರನ್ನು ಹಾಕ್ಬಾರ್ದು, ಭಾಳ ಇದನ್ನು ಇರಬಾರ್ದು ರೀ.
ಮಮ್ಮಿ ಅದೊಂದು
ಅನ್ನ ಮಾತ್ರ ಈ ಥರ ಉದುರ ಇರ್ಬೇಕು ನೋಡ್ರಿ. ಮಿದ್ದೆ ಅಂದ್ರೆ ಚಿತ್ರಾನ್ನ ಚಲೋ ಕಾಣಂಗಿಲ್ಲ ರೀ. ನೋಡ್ರಿ ಎಷ್ಟು ಮಸ್ತ್ ರೆಡಿ ಆಗೈತೆ ನಮ್ಮ ಚಿತ್ರಾನ್ನ. ಸಾನಿಯಾ, ಈಗ ಇದನ್ನ ಡಬ್ಬಿಗೆ ತಕೊಂಬಿಡೋಣ.
ಹ್ಞೂ
ಈಗ ಇದ್ರೊಳಗನ ನಾವು ಏನು ಮಾಡೋಣ ಹೇಳ, ಮತ್ತೆ ಪುಳಿಯೋಗರೆ ಮಾಡೋಣ.
ಪುಳಿಯೋಗರೆ ಮಾಡ್ಕೊಳ್ಳೋಣ. ಅಂದ್ರೆ ಎಲ್ಲ ಫ್ಲೇವರ್ ಮಿಕ್ಸ್ ಆಗಿ ಒಂದು ಬ್ಯಾರೆ ಟೇಸ್ಟ್ ಆಗೈತೆ. ಇದು ಕೆಳಗೆ ಒತ್ತಿರ್ತೈತಿ ಇರ್ತೈತಲ್ಲ ಮಮ್ಮಿ, ಅದು ಭಾರಿ ಟೇಸ್ಟ್ ಬರ್ತೈತಿ.
ಹ್ಞೂ
ನೀವು ಒತ್ತೇ ಇಲ್ಲಲ್ಲ.
ಕುರುಕುರು ಅಂತತಲ್ಲ ಅದ.
ಹ್ಞೂ ಇದ್ರೊಳಗೆ ಉಪ್ಪಿಟ್ಟೊಳಗೆ ಭಾರಿ ಮಜಾ ತಿನ್ನ. ಪುಳಿಯೋಗರೆ ಮಾಡ್ಕೊಳ್ಳೋಣ.
ಹ್ಞೂ ಸರಿ, ಇದನ್ನೆಲ್ಲ ಪೂರ ತಕೊಂತೀನಿ. ಪುಳಿಯೋಗರೆ ಮಾಡ್ತಾನೆ ಅದನ್ನ ಪಟ ಪಟ.
ಹಾಂ, ಎಣ್ಣೆ ಕೊಡ್ತೀನಿ
ಅದಕ್ಕೆ ಎಣ್ಣೆ ಹಾಕು. ತಡಿ, ನಾ ಹಾಕ್ತೇನೆ. ಅದನ್ನ ಫಸ್ಟ್ ಗ್ಯಾಸ್ ಸಣ್ಣ ಇಡ ನೀನು.
ಸ್ವಲ್ಪ.
ಹ್ಞೂ
ಶೇಂಗಾ ಕೊಳೆ ಅದ್ರೊಳಗೆ
ತಡಿ, ಅದು ಎಣ್ಣೆ ಕಾಯಲಿ.
ಅದಷ್ಟು ಕಾದ. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗೈತಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ್ರಿ. ಸಾಸಿವೆ ಹಾಕೊಂಡ್ಮೇಲೆ ಅದಕ್ಕೆ ಜೋಡಿ ಇರ್ತೈತಲ್ಲ, ಏನದ, ಜೀರಿಗೆ.
ಜೀರಿಗೆ ನೀ ಅದೇ ಅಲ್ಲಿ ಜೋಡ್ ನನಗೆ ಹಂಗೆ. ಶೇಂಗಾ ಹಾಕ,
ನೆಕ್ಸ್ಟ್ ಇದ್ರೊಳಗೆ ಶೇಂಗಾ ಹಾಕೊಳ್ಳೋಣ. ಚಮಚ ಇಲ್ಲ ಕೊಡು.
ಘಾಟ್ ನೋಡು.
ಹೌದಾ
ತಡಿ, ಅದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂದ್ರೆ ಶೇಂಗಾ. ಸಾನಿಯಾ ತಡಿ, ಕಷ್ಟ ತಡಿ.
ಮಮ್ಮಿ? ನಾ ಮಾಡಾಕತ್ತೇನಿಲ್ಲ, ನೀ ಬರೀ ಹಿಂಗ ಮಾಡ್ತೀನಿ ನೋಡ.
ಇಲ್ಲ ಇಲ್ಲ, ಅದು ಚಟ್ಪಟ್ ಅಂತ ಸಿಡಾಕತ್ತ ತಡಿ, ಕೈಗೆ ಸಿಡಿದಿಡ್ತೈತೆ.
ಕೈ ಸುಡಿತು ಮತ್ತೆ.
ಮತ್ತೆ
ಅದ ಇದು ಹಾಕಾಗತ್ತಿ.
ಸ್ವಲ್ಪ ಹಾಕ್ತಾರೆ ಖಾರ.
ನೀ ಭಾಳ ಇದ್ದಿ ನೋಡು ಮಮ್ಮಿ.
ಉಪ್ಪೇನು ಬೇಡ ಅದಕ್ಕೆ?
ಉಪ್ಪು ಬ್ಯಾಡ ತಡಿ, ಆ ಮಸಾಲೆದೊಳಗೆ ಇರ್ತೈತೆ ನೋಡ.
ಉಪ್ಪು ಹಾಕತ್ತೆ ತ ಮಸಾಲೆ ಹಾಕ್ಬಿಡಿ ಅದಕ್ಕೆ.
ನೀ ಎಲ್ಲ ಬ್ಯಾಡ ಅಂತ ಎಲ್ಲ ಹಾಕಿಲ್ಲ.
ತ ಹಾಕೋದಕ್ಕೆ ಮಸಾಲೆ ನಾನು ಇದನ್ನ ಮಾಡ್ತೀನಿ ಅದನ್ನ. ಸ್ವಲ್ಪ ಸ್ವಲ್ಪ ಒಂದು ಸಾಕು ಸಾಕು.
ಜಾಸ್ತಿ ಮಾಡ್ಬೇಕು ಅನ್ಸುತ್ತೆ ತಗೋ, ನನ್ನ ಫೇವ್ರೇಟ್ ಅದ.
ಪುಳಿಯೋಗರೆ
ಹಾಂ, ಬೆಳಗ್ಗೆ ಬೆಳಗ್ಗೆ ಎದ್ದು ರಾತ್ರಿ ಉಳಿದಿದ್ದನ್ನ ಹಂಗೆ ಮಾಡ್ಕೊಂಡು ತಿಂದ್ಬಿಡ್ತೇನೆ ನಾ.
ಅದು ತಿರುಗಿಸೋದು.
ಒಂಥರ ಅನ್ನ ಮಾಡ್ಕೊಂಡ್ವಿ ಅಂದ್ರೆ ಅದ್ರಾಗ ನಾಲ್ಕು ರೆಸಿಪಿ ಹಾಕೊಂಡ್ ಒಂದು ಅನ್ನದೊಳಗೆ.
ಹ್ಞೂ ಅನ್ನ ಅನ್ನ
ಹ್ಞೂ
ರೆಡಿ ಆಗೈತಿ.
ಪುಳಿಯೋಗರೆ ಅಂತ ರೆಡಿ ಆತ್ರಿಪ್ಪ. ಅದನ್ನು ಈಗ ಒಂದು ಡಬ್ಬಿಗೆ ತಕೊಂಬಿಡೋಣ. ಸನಿಯ, ಅಲ್ಲಿ ಒಳಗೆ ಒಂದು ಬಟ್ಟಲ್ದಾಗ ಮೊಸರು ಐತೆ ನೋಡಿ, ತೊಂಬ, ಮೊಸರನ್ನ ಮಾಡ್ಬಿಡೋಣ.
ಹ್ಞೂ ಹಾಂ
ಸನಿಯ, ಚಿತ್ರಾನ್ನ ರೆಡಿ ಆತ, ಪುಳಿಯೋಗರೆ ರೆಡಿ ಆತ, ಮೊಸರನ್ನ ಮಾಡ್ಕೊಂಬಿಡೋಣ ಈಗ.
ಹಾಂ ಈಗ ಮೊಸರನ್ನ.
ಮೊಸರು ತೊಗೊಂಬಂದೆ. ಹ್ಞೂ
प्यार की कसम सब निभा दूंगी, तुझको समझना हो राधा का मेरा।
ಅದು ಸ್ವಲ್ಪ ಇದನ್ನ ಹಾಕ್ಬೇಕತ್ತೇನ ನೀರ? ಹ್ಞೂ
ನೀರು ಇರ್ಲಿ ತಗೋ.
ಇವಾಗ ನೋಡ್ರಿ, ಮೊಸರನ್ನಕ್ಕೆ ಏನಾದ್ರೂ ಮೊಸರು ಸ್ವಲ್ಪ ಹುಳಿ ಅನಿಸಿತಪ್ಪ ಅಂತಂದು ಹೇಳಿದ್ರೆ ಮೊಸರು ಸ್ವಲ್ಪ ಹಾಕ್ಬೇಕ್ರಿ. ಆಮೇಲೆ ಅದ್ರ ಜೊತೆ ಸ್ವಲ್ಪ ಹಾಲು ಹಾಕಿದ್ರೆ ಅಂದ್ರೆ ಮೊಸರು ಹುಳಿಯಾಗಿದ್ದು ಗೊತ್ತನ ಆಗಂಗಿಲ್ಲ ಫ್ರೆಂಡ್ಸ್, ಟೇಸ್ಟ್ ಆಗ್ತತ್ರಿ. ಅದಕ್ಕೆ ನಾ ಈಗ ಸ್ವಲ್ಪ ಹಾಲು ಹಾಕಿದೆ ರೀ. ಈಗ ಇದನ್ನು ಮತ್ತೊಮ್ಮೆ ಕೈ ಆಡನ್ರಿ ಚಲೋತ್ನಾಗ. ಈಗ ಇದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಆಮೇಲೆ ಕೊತ್ತಂಬರಿ ಸೊಪ್ಪು ರೀ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮತ್ತೊಮ್ಮೆ ಕೈ ಆಡೋಣ ರೀ.
ಮೊಸರನ್ನ ರೆಡಿ ಹಾಕಿದೆ ಮಮ್ಮಿ ಈಗ?
ಇಲ್ಲ, ಇದಕ್ಕಿನ್ನ ಐತಿ ಪ್ರೊಸೆಸ. ಇದಕ್ಕೆ ಒಗ್ಗರಣೆ ಕೊಡ್ಬೇಕು.
ಹೌದೇನಾ
ಹ್ಞೂ ಸಾಸಿವೆ ಜೀರಿಗೆ ಎಲ್ಲ ಹಾಕಿ. ಹ್ಞೂ ಈಗ ಇದನ್ನು ಸೈಡ್ಗೆ ಇಡೋಣ ರೀ. ಇದಕ್ಕೆ ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ರೀ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ.
ಮಮ್ಮಿ? ಏನದು ಹೊಗೆ ಬರಾಕತ್ತಲ್ಲ.
ಹೌದು, ಕಾದಾತೈತಿ ಭಾಳ. ಆಮೇಲೆ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ರೀ.
ಹೋಗು ಹೋಗು.
ಆಮೇಲೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಉದ್ದಿನ ಬೇಳೆ ತೊಗೊಂಬಂದೆ.
ಹಾಂ,
ಇದಕ್ಕೆ ಉದ್ದಿನ ಬೇಳೆ ಕಡ್ಲಿ ಬೇಳೆನ ಹಾಕೋಬೋದು. ಆ ಕಡ್ಲಿ ಬೇಳೆ ಖಾಲಿ ಆಗ್ಯಾವ, ಉದ್ದಿನ ಬೇಳೆ ಅದಾವ, ಅಷ್ಟು ಹಾಕೊಂಬಿಡೋಣ
ಇನ್ನು ಸ್ವಲ್ಪ
ಸಾಕು. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ.
ಬಂದ್ ಮಾಡಲಿ ಗ್ಯಾಸ್?
ಬೇಡ, ಇದು ಸ್ವಲ್ಪ ಕೆಂಪಾಗಲಿ.
ಆದ್ರೆ ಇಷ್ಟ ಎಲ್ಲ ಗ್ಯಾಸ್ ಡಬ್ರಿ ಕೆಂಪಾಗೈತೆ ನೋಡಿ. ಹಿಂಗೆ ಒಗ್ಗರಣೆ ಕೊಡ್ಬೇಕೇನ ಅದಕ್ಕೆ?
ಹ್ಞೂ ಅಂದ್ರೆ ಟೇಸ್ಟ್ ಭಾಳ ಆಕತ್ತದ.
ಹ್ಞೂ, ಹಂಗೆ ಉಣ್ಣೋಕ್ಕಿಂತ ಒಗ್ಗರಣೆ ಕೊಟ್ಟರೆ.
ಹ್ಞೂ ಇವಾಗ ಒಗ್ಗರಣೆ ಇದಕ್ಕೆ ಹಾಕಿಬಿಡಣ್ರಿ. ಇದಕ್ಕೆ ನೋಡ್ರಿ ಫ್ರೆಂಡ್ಸ, ನೀವು ದಾಳಂಬ್ರಿ ಇದ್ವು ಅಂದ್ರೆ ದಾಳಂಬ್ರಿನೂ ಹಾಕೋಬೋದ್ರಿ, ಆಮೇಲೆ ದ್ರಾಕ್ಷಿನೂ ಹಾಕೋಬೋದ್ರಿ. ಈಗ ನಮ್ಮ ಕಡೆ ಇಷ್ಟ ಅದ ರೀ, ಈಗ ಇಷ್ಟ ಹಾಕೀವ್ರಿ. ಇದು ಇಷ್ಟ ಹಾಕಿದ್ರೂ ಭಾಳ ಟೇಸ್ಟ್ ಆಗ್ತೈತೆ ರೀ ಮೊಸರನ್ನ. ನಮ್ಮ ಉತ್ತರ ಕರ್ನಾಟಕದ ಭಾಳ ಸ್ಪೆಷಲ್ ರೀ ಇದು. ಮೊಸರನ್ನ ರೆಡಿ ಆಯ್ತು ನೋಡ್ರಿ ಇವಾಗ.
ರೆಡಿ.
ಇವಾಗ ನೋಡ್ರಿ ಇಲ್ಲಿ ಉದ್ದಿನ ಬೇಳೆ ನಾನು ನಿನ್ನ ರಾತ್ರಿನ ನೆನೆ ಹಾಕಿದ್ದೆ ರೀ, ಯಾಕಂತ ಹೇಳಿದ್ರೆ ವಡ ಮಾಡ್ಕೋಬೇಕಂತ ಹೇಳಿ. ಈಗ ಇದನ್ನ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ, ಇದನ್ನ ಸಣ್ಣಗೆ ರೀ. ಇದು ಏನಿಲ್ಲ ರೀ, ಬರೀ ಉದ್ದಿನ ಬೇಳೆ ಅಷ್ಟೇ ರೀ. ಒಂದ್ ಎರಡು ಮೂರು ನೀರಿಲ್ಲ ಫಸ್ಟಿಗೆ ತೊಳೆದು ನೆನೆ ಹಾಕಿದ್ದೆ ರೀ. ಈಗ ಮತ್ತೊಂದು ಸಲ ತೊಳ್ಕೊಂಡು ಇದನ್ನ ಭಾಳ ಗಟ್ಟಿ ಅಲ್ಲ, ಭಾಳ ತಿಳುವನ ಅಲ್ರಿ, ಗಟ್ಟಿ ಇದ್ರನ್ನ ಚಲೋ ಆಗ್ತಾವ್ರಿ ವಡ. ಈಗ ಇದನ್ನ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ. ಇಲ್ಲಿ ನೋಡ್ರಿಪ್ಪ, ಈಗ ನಾನು ಉದ್ದಿನ ಬೇಳೆನ ಈ ಥರ ಮಿಕ್ಸಿಗೆ ಹಾಕೊಂಬಂದೆ ನಾನು.
ಎಷ್ಟು ಮಸ್ತ್ ಆಗೈತೆ ನೋಡಿ ಈಗ.
ಇದ್ರೊಳಗೆ ಕೊತ್ತಂಬರಿ ಹಾಕೀನಿ, ಸ್ವಲ್ಪ ಅಲ್ಲನ ಸಣ್ಣ ಕಟ್ ಮಾಡಿ ಇಟ್ಟೀನಿ ರೀ ಅಷ್ಟೇ ರೀ. ಈಗ ಇದಕ್ಕೆ ಇನ್ನೊಂದು ಏನು ಹಾಕ್ತೀನಪ್ಪ ಅಂತ ಹೇಳಿದ್ರೆ ಉಪ್ಪು ಹಾಕೊಂತೀನಿ ರೀ ರುಚಿ ತಕ್ಕಷ್ಟು. ಸಾಕಮ್ಮ.
ಇನ್ನೊಂದ್ ಸ್ವಲ್ಪ ಆಗಲ್ಲ.
ಮತ್ತು ಉಪ್ಪು ಅದು ಅಂದ್ರೆ ತಿನ್ನೋಕ್ಕಾಗಂಗಿಲ್ಲ, ಸ್ವಲ್ಪ ಆದ್ರೂ ತಿನ್ಬೋದು. ಆಮೇಲೆ ಸೋಡಾ ಪುಡಿ ಹಾಕೊಳ್ಳೋಣ ತಡಿ ಅದಕ್ಕೆ. ಇಷ್ಟು ಸೋಡಾ ಪುಡಿ ಹಾಕೊಳಕತ್ತೀನಿ ರೀ. ಆಮೇಲೆ ಒಂದಿಷ್ಟು ಅಜ್ವಾನ ಹಾಕೊಳ್ಳೋಣ ರೀ. ಅಜ್ವಾನ ಹಾಕಿದ್ರಂತೂ ಬಜ್ಜಿಗೆ ಫ್ಲೇವರ್ ಮಸ್ತ್ ಬರ್ತೈತೆ ರೀ. ಈ ಥರ ತಿಕ್ಕಿ ಹಾಕೊಂಡ್ರಿ. ಈಗ ಅದನ್ನು ಚಲೋತ್ನ ಮಿಕ್ಸ್ ಮಾಡ್ತೀನಿ. ನೀವು ಮಾಡ್ತೀನಿ ತಾನೇ ಮಿಕ್ಸ್?
ಹಾ.
ಇವಾಗ ನೋಡ್ರಿ ಚಲೋತ್ನಂಗೆ ಕೈಲೇ ಮಿಕ್ಸ್ ಮಾಡ್ಬಿಡೋಣ ಈಗ ಇದನ್ನು. ನೋಡ್ರಿ ಇಷ್ಟು ಗಟ್ಟಿ ಆಗ್ಬೇಕು ನೋಡ್ರಿ ಅದು. ನೀರು ಆತಪ್ಪ ಅಂತ ಹೇಳಿದ್ರೆ ವಡ ಚಲೋ ಬರಂಗಿಲ್ಲ ರೀ. ಈ ಥರ ಗಟ್ಟಿ ಆತಪ್ಪ ಅಂತ ಹೇಳಿದ್ರನ್ನ ಮಸ್ತ್ ಬರ್ತಾವ್ರಿ ವಡ. ಈಗ ನೋಡ್ರಿಪ್ಪ, ನಾನು ವಡ ಮಾಡ್ಕೊಳಕ್ಕೆ ಒಂದು ಈಸಿ ಮೆಥಡ್ ಹೇಳಾಕತ್ತೀನಿ ರೀ. ಏನಪ್ಪ ಅಂತ ಹೇಳಿದ್ರೆ ಈ ಥರ ಒಂದು ಚಹಾ ಚಾನಿ ಇರ್ತೈತಲ್ಲ, ಅದನ್ನಾದ್ರೂ ತೊಗೋಬೋದ್ರಿ. ಇದು ಸ್ವಲ್ಪ ದೊಡ್ಡದೈತ್ರಿ, ನಾವು ನೀರು ಸೋಸ್ಬೇಕಂತೇಳಿ ತೊಗೊಂಬಂದಿದ್ವಿ ರೀ. ಈಗ ಇದ್ರೊಳಗೆ ನಾವು ವಡ ಮಾಡ್ಕೊಳ್ಳೋಣ, ಯಾಕಂದ್ರೆ ಕೈಗೆ ಎಣ್ಣೆನೂ ಸಿಗ ಸಿಡಂಗಿಲ್ಲ ಏನಿಲ್ಲ ರೀ, ವಡಾನು ಚಲೋ ಹಾಕೋರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಚ್ಕೊಳ್ಳೋಣ. ಆಮೇಲೆ ಹಿಟ್ಟು ಈ ಥರ ಹಿಟ್ಟು ಇದ್ರ ಮೇಲೆ ಇಟ್ಟು ಇದ್ರ ಮೇಲೆ ಒಳಗೆ ಒಂದು ಹೋಲ್ ಮಾಡೋಣ ರೀ. ಹೋಲ್ ಮಾಡಿ ಹಗುರ್ಕ ಇದ್ರೊಳಗೆ ಇಟ್ಕೊಂಬಿಡೋಣ. ಈ ಥರ ಒಂದೊಂದು ಹಾಕೊಂಬಿಡೋಣ ರೀ.
ಸರಿ, ನಿಮ್ಗೆ ಯಾವ ಸೈಜ್ ಬೇಕಲ್ರಿ ಆ ಸೈಜ್ ಮಾಡ್ಕೊಬೋದ್ರಿ. ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಬೋದ್ರಿ, ಅದ್ರೊಳಗೆ ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೊಬೋದ್ರಿ. ಹ್ಞೂ ಹ್ಞೂ ಮತ್ತಿಲ್ಲಾಂದ್ರೆ ಹತ್ಕೊಂತದ ತಡಿ.
ನೀರು ಹಾಕಿದ್ರು ನೋಡಿ ಎಷ್ಟು ಬಿಡ್ತಾನೆ. ಹ್ಞೂ
ಇವಾಗ ನೋಡ್ರಿ ವಡ ಅಂತ ರೆಡಿ ಆದ್ರಿ. ಈಗ ಈ ಥರ ಕೆಂಪಾಗಂಗ ಕರ್ಕೋಬೇಕ್ರಿ ಅವನ್ನ. ಅಂದ್ರೆ ಒಳಗಿನ ಹಿಟ್ಟೆಲ್ಲಾನು ಚಲೋ ಹೊತ್ನ್ಯಾಗ ಬೆಂದಿರ್ತೈತ್ರಿ. ಈಗ ಇವನ್ನ ತಕ್ಕೊಂಡು ಅಷ್ಟು ಹಿಟ್ಟನ್ನ ಇದನ್ನ ಇದೇ ಥರನ ವಡ ಮಾಡ್ಕೋಬೇಕು ನೋಡ್ರಿ.
ಮಮ್ಮಿ, ಫೈನಲಿ ನಮ್ಮೆಲ್ಲ ಅಡುಗೆನೂ ಮುಗಿದ್ವು.
ಓಮ
ಲಾಸ್ಟ್ನೇದೇನು ಹೇಳ? ಹಪ್ಪಳ.
ಹಪ್ಪಳ ಒಂದು ಕರ್ಕೊಂಬಿಡಣ ತಡಿವ.
ಹ್ಞೂ
ಹಪ್ಪಳ ಒಂದು ಕರ್ದಿಪ್ಪ ಅಂದ ಎಲ್ಲ ಅಡಿಗೆ ಆದಂಗ. ಎಣ್ಣೆ ಅಂತ ಮಸ್ತ್ ಕದತ್ತೆ.
ಒಂಬತ್ತು ಥರದ ಅಡುಗೆ.
ಹ್ಞೂ
ಓ ಎಮ್ ಜಿ. ಅಯ್ಯಯ್ಯ, ಒಂದೇ ನಿಮಿಷದೊಳಗೆ ಮಮ್ಮಿನ
ಎಣ್ಣೆ ಮಸ್ತ್ ಕದತ್ತದ. ಹಪ್ಪಳ ಕರಿಬೇಕಂದ್ರ ಎಣ್ಣೆ ಮಸ್ತ್ ಕಾದಿರ್ಬೇಕ, ಅಂದ್ರೆ ಹಪ್ಪಳ ಹಿಂಗೆ ಹೇಳ್ತಾವ ಮ್ಯಾಲ. ನೀ ಹಾಕ್ಸನೆ, ನಾ ಹಿಂಗೆ ಇದನ್ನ ಮಾಡ್ತೀನಲ್ಲ, ತಡಿ ಒಂದು ನಿಮಿಷ ತಡಿ. ಹ್ಞೂ ಹಾಕ್.
ಆಯ್ತು.
ಅಂದ್ರೆ ದುಂಡಗಾಕವು.
ಇಲ್ಕಂದ್ರೆ ಎತ್ತಪತ್ತ ಹಾಕ್ಬಿಡ್ತಾವ.
ಹ್ಞೂ
ನಾನು ಎತ್ತಪತ್ತ ಅಂತ.
ಹ್ಞೂ ಹಾಕ್. ಸಾನಿಯಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂಬತ್ತು ನೈವೇದ್ಯದ ಅಡುಗೆನ ನಾವಂತ್ರಿ ಇವತ್ತು ರೆಡಿ ಮಾಡಿದ್ವಿ ತಾಯಿ ಮಗಳು ಕುತ್ಕೊಂಡು.
ಹ್ಞೂ ಹೌದು ಮಮ್ಮಿ,
ಏನು ನೋಡಿದ್ರೆ ನಾ ಬರೀ ಹೊಟ್ಟೆ ತುಂಬ ಆಗ್ತೈತೆ, ಅಷ್ಟು ಮಸ್ತಾಗಿವೆ ಎಲ್ಲ ಅಡುಗೆನೂ ಭಾಳ ಸೂಪರ್ ಆಗ್ಯಾವ್ರಿ ಫ್ರೆಂಡ್ಸ.
ನನಗೂ.
ನೋಡ್ರಿ, ನಾವು ಇವತ್ತು ಒಂಬತ್ತು ಅಡುಗೆನ ನಾವು ರೆಡಿ ಮಾಡೀವ್ರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೀವು ನಮ್ಮ ರೆಸಿಪಿನ ನೋಡ್ಕೋರಿ, ಮಾಡ್ರಿ, ಹೆಂಗಾಗೈತೆ ಅಂಥೇಳಿ ನಮ್ಗೆ ಕಮೆಂಟ್ ಮಾಡಿನೇ ಹೇಳ್ರಿ ಫ್ರೆಂಡ್ಸ. ಇವತ್ತಂತ್ರ ಭಾಳ ಖುಷಿ ಆಗೈತೆ ನೋಡ್ರಪ್ಪ ನಮಗೆ. ಒಂಬತ್ತು ಥರ ಅಡುಗೆ ಮಾಡೀವ್ರಿ ನಮ್ಮ ಮನೆಯೊಳಗೆ. ನಮ್ಮ ಅಡುಗೆ ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ Karnataka. Okay, take care, bye.